ನಮಸ್ಕಾರ ವೀಕ್ಷಕರೇ, Malenadu Media ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ನಾಟಕದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಹಲವಾರು ನಾಟಕಗಳನ್ನು ನಾಟಕ ಕಲಾವಿದರಾಗಿ ಮಾಡುತ್ತಾ, ಜೊತೆಗೆ ನಾಟಕದ ನಿರ್ದೇಶನ ಮಾಡುತ್ತಾ, ರಂಗ ಸೌಗಂಧ ಎಂಬ ಸಂಸ್ಥೆಯನ್ನು ಕಟ್ಟಿ ಅದರಲ್ಲಿ ತಾವು ಪಾತ್ರಧಾರರಾಗಿ ಮಾಡುತ್ತಾ ಅದನ್ನ ಯಾವ ರೀತಿ ಬೆಳೆಸ್ಕೊಂಡು ಹೋಗ್ತಿದ್ದಾರೆ, ಅದರಲ್ಲಿ ಅವರು ಯಾವ ರೀತಿ ತೊಡಗಿದ್ದಾರೆ ಅನ್ನೋದ ಅವ್ರ ಕಿರುಪರಿಚಯ ಮೂಲಕ ಮಾಡ್ಕೊಳ್ಳೋಣ. ಮೊದಲಾಗಿ Malenadu Media ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ ಕೊಡ್ತೀನಿ. ನಿಮ್ಮ ಕಿರುಪರಿಚಯನ.
ನಮಸ್ಕಾರ, ನಾನು ಗಣಪತಿ ಹೆಗಡೆ ಹುಲಿಮನೆ ಅಂತ. ನಮ್ಮ ತಂದೆ ಶ್ರೀಧರ ಹೆಗಡೆ ಹುಲಿಮನೆಯವರು ತುಂಬ ಹೆಸರಾಂತ ಕಲಾವಿದರು, ವೃತ್ತಿರಂಗಭೂಮಿಯಲ್ಲಿ ಕೂಡ ಕೆಲಸ ಮಾಡಿದವರು. ಆನಂತರ ಬದುಕನ್ನು ಕಟ್ಟಿಕೊಳ್ಳುವ ನಿಮಿತ್ತ ಕೃಷಿ ಭೂಮಿಯನ್ನು ಖರೀದಿ ಮಾಡಿ ಸಿದ್ದಾಪುರದ ಒಡ್ಡಿನ ಗದ್ದೆಯಲ್ಲಿ ನಾವೀಗ ವಾಸವಾಗಿದ್ದೇವೆ. ಅವರು ನಮ್ಮ ತಾತ ಸೀತಾರಾಮ ಶಾಸ್ತ್ರಿ ಹುಲಿಮನೆ ಕೂಡ ಅತ್ಯಂತ ಹೆಸರು ಮಾಡಿದ ಕಲಾವಿದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬಹಳ ಹೆಸರಾಂತ ಕಲಾವಿದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೊದಲ ವೃತ್ತಿ ಕಂಪನಿಯನ್ನು ಪ್ರಾರಂಭ ಮಾಡಿದ್ದು ಹುಲಿಮನೆ ಸೀತಾರಾಮ ಶಾಸ್ತ್ರಿ ಅವರು. ಬದುಕಿರುವಾಗಲೇ ಅವರು ದಂತಕಥೆಯಾಗಿದ್ದರು. ಅವರು ಅವರ ಆತ್ಮಚರಿತ್ರೆಯಲ್ಲಿ ಬರ್ತದೆ. ದಾವಣಗೆರೆಯಲ್ಲಿ ಒಮ್ಮೆ ನಾಟಕ ಆಗ್ತಾ ಇರಬೇಕಾದ್ರೆ ಪನ್ನಾದಾಸ ಎಂಬ ನಾಟಕ, ಬನಬೀರ ಅಂತ ಖಳನಾಯಕನ ಪಾತ್ರ ಮಾಡಿರ್ತಾರೆ ಅವರು. ಅವರು ರೋಷಾವೇಶದಿಂದ ಬಾಲ ರಾಜಕುಮಾರನ ಕೊಲೆಗೆ ಧಾವಿಸಿದಾಗ ಎದುರುಗಡೆ ಕೂತ ಒಬ್ಬ ಪ್ರೇಕ್ಷಕ ಆ ಅಡಕೆ ಕೊಚ್ಚುವ ಕತ್ತರಿಂದ ಅವರ ಹಣೆಗೆ ಹೊಡೆಯುತ್ತಾನೆ. ಅದು ಅವರ ತಲೆಗೆ ರಕ್ತ ಬಂದು ಅರ್ಧ ಗಂಟೆ ನಾಟಕ ನಿಲ್ತದೆ. ಸಾಯೋವರೆಗೂ ಇಷ್ಟು ದೊಡ್ಡ ಒಂದು ಗುಬುಟ ಇತ್ತು ಅವರಿಗೆ ಹಣೆಯಲ್ಲಿ. ಇದು ನಾಲ್ಕಾನೇ ಪ್ರೇಕ್ಷಕ ನನಗೆ ಕೊಟ್ಟ ಉಡುಗೊರೆ ಅಂತ ಅವರು ಕೊನೆಯವರೆಗೆ ಹೇಳ್ತಾ ಇದ್ರು. ಭಾರತದ ಪ್ರಥಮ ರಾಷ್ಟ್ರಪತಿ ಬಾಬು ರಾಜೇಂದ್ರ ಪ್ರಸಾದ್ ಅವರಿಂದ ಅವರು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದವರು,
ರಾಷ್ಟ್ರ ಪ್ರಶಸ್ತಿಗೂ ಬಹಳ ಜನರಾಗಿದ್ದಾರೆ.
ಆಗಿದ್ದಾರೆ. ಬಳಿಕ ರಜಾಕಾರ ದಂಗೆಯಲ್ಲಿ ಹೈದರಾಬಾದ್ನಲ್ಲಿ ಅವರ ಇಡೀ ಕಂಪನಿ ಸುಟ್ಟು ಉರಿದು ಹೋಯಿತು. ಅವರ ನೆನಪಿನಲ್ಲಿ ನಮ್ಮ ತಂದೆ ಶ್ರೀಧರ ಹೆಗಡೆಯವರು ರಂಗ ಚಟುವಟಿಕೆಗಳನ್ನು ಮುಂದುವರಿಸ್ತಾ ಬಂದರು. ನಾನು ಸಹ ಅದರಿಂದ ಪ್ರೇರಿತಗೊಂಡು ನಾನು ರಂಗಕಲೆಯಲ್ಲಿ ತೊಡಗಿಸಿಕೊಂಡಿದ್ದೇನೆ,
ಸೊ ಅದನ್ನು ನೀವು ಕಂಟಿನ್ಯೂ ಮಾಡ್ತಾ ಅದೇ ಇದನ್ನು ಮುಂದುವರ್ಸ್ಕೊಂತ ಬಂದ್ರಿ ನೀವು.
ಮುಂದುವರಿಸ್ಕೊಂತ ಬಂದಿದ್ದೆ.
ಈಗ ನೀವು ಅಜ್ಜ ಇರ್ಬೋದು, ನಿಮ್ಮ ತಂದೆ ಇರ್ಬೋದು, ನಾಟಕ ರಂಗದಲ್ಲೇ ತೊಡಸ್ಕೊಂಡಿದ್ರು. ನಿಮ್ಗೆ ನಾಟಕ ರಂಗ ಯಾವಾಗ ಮೊದಲು ಶುರು ಆಯ್ತು? ನೀವು ಯಾವಾಗ ನಾಟಕ ರಂಗದಲ್ಲಿ ನಿಮ್ಮ ಪಾತ್ರಕ್ಕೆ ಅಭಿನಯಕ್ಕೆ ಬಣ್ಣ ಹಚ್ಚಿದೆ ಯಾವಾಗಿಂದ ಶುರು ಮಾಡಿದೀರಾ?
ನಮ್ಮ ತಂದೆಯವರು ನಾಟಕದ ಕ್ಲಾಸ್ ನಡೆಸ್ತಾ ಇದ್ರು ಸಿದ್ದಾಪುರದಲ್ಲಿ, ಭಾರತಿ ನಾಟಕ ತರಬೇತಿ ಕೇಂದ್ರ ಅಂತ. ಅಲ್ಲಿ ನಾನು ವಿದ್ಯಾರ್ಥಿಯಾಗಿ ಸೇರಿಕೊಂಡೆ. ಆಗ ನನಗೆ ರಂಗಭೂಮಿ ಬಗ್ಗೆ ಒಲವು ಜಾಸ್ತಿ ಮೂಡಿತು. ಸೊ ನಾನು ನನ್ನ ತಂದೆಯವರ ಗರಡಿಯಲ್ಲೇ ನಾನು ತಯಾರಾಗಿ ಪಾತ್ರಗಳನ್ನು ನಿರ್ವಹಿಸ್ತಾ ತೊಡಗಿದೆ. ಆಮೇಲೆ ಸಂಘಟನೆಯನ್ನು ಸಹ ಕಲಿತೆ. ಬಹಳ ಮುಖ್ಯವಾದದ್ದು ಇವತ್ತು ಸಂಘಟನೆ. ಯಾಕಂದರೆ 22 ಜನರ ಟೀಮ್ಗಳನ್ನು ಇಟ್ಕೊಂಡು ನಾಟಕಗಳನ್ನು ಕಟ್ಟಬೇಕು, ಹೊರಗಡೆ ಹೋಗಿ ಅದನ್ನೆಲ್ಲ ನಮ್ಮನ್ನು ನಾವು ಪರಿಚಯಿಸಿಕೊಂಡು ನಾಟಕವನ್ನು ಆಡಬೇಕು. ಸಂಘಟನೆ ಬಹಳ ಮುಖ್ಯ. ಅದನ್ನು ಸಹ ನಾನು ಅಲ್ಲಿ ಕಲಿತೆ, ಅಭಿನಯ ಕಲಿತೆ, ನಿರ್ದೇಶನವನ್ನು ಕಲಿತೆ. ಇತ್ತೀಚೆಗೆ ನಿರ್ದೇಶನವನ್ನು ಮಾತ್ರ ಮಾಡ್ತಾ ಇದ್ದೇನೆ, ಯಾಕೆಂದ್ರೆ ನಾನು ಪಾತ್ರವನ್ನು ಸದ್ಯ ಮಾಡ್ತಾ ಇಲ್ಲ. ಒಂದು 5-6 ವರ್ಷಗಳಿಂದ ನಿರ್ದೇಶನವನ್ನೇ ಕೇಂದ್ರವಾಗಿ ಇಟ್ಕೊಂಡು ರಂಗಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಈಗ ರಂಗ ಸೌಗಂಧ ಎಂಬ ಒಂದು ನಾಟಕ ರಂಗ ಕಟ್ಟಿದ್ದೀರಾ, ಬೆಳೆಸ್ತಾ ಇದ್ದೀರಾ. ಅದು ನಿಮ್ಗೆ ಯಾವಾಗ ಹೇಗೆ ಅದು ನಿಮ್ಗೆ ಅದು ಕಟ್ಟಬೇಕು ಅನ್ನೋ ತಲೆ ಬಂತು ಮತ್ತೆ ಯಾವ ವರ್ಷದಲ್ಲಿ ಅದನ್ನು ಕಟ್ಟಿ ಬೆಳೆಸ್ತಿದ್ದೀರಾ?
2004-5ನೇ ಇಸ್ವಿಯಿಂದ, ಅಂದ್ರೆ ಈಗ 20 ವರ್ಷ ಆಯಿತು, ರಂಗ ಸೌಗಂಧ ತಂಡವನ್ನು ಕಟ್ಟಿಕೊಂಡು ನಾವು ಸಮಾನ ಮನಸ್ಕರು ಸೇರಿಕೊಂಡು ಒಂದು 22 ಜನ ಇದ್ದೀವಿ. ನಾವು ಕಲಾವಿದರುಗಳೇ ಸೇರಿಕೊಂಡು ಈ ಸಂಸ್ಥೆಯನ್ನು ಕಟ್ಟಿ ರಂಗ ಸೌಗಂಧ ಹೆಸರಿನಿಂದ ರಂಗಕ್ರಿಯೆಗಳನ್ನು ಮುಂದುವರಿಸ್ತಾ ಇದ್ದೇವೆ. ಪ್ರತಿ ವರ್ಷ ಮಕ್ಕಳ ರಂಗ ತರಬೇತಿ ಶಿಬಿರವನ್ನ ನಡೆಸ್ತಾ ಇದ್ದೇವೆ. ಕಾರಣ ಏನು ಅಂದ್ರೆ ಮಕ್ಕಳು ರಂಗಭೂಮಿಯಲ್ಲಿ ತೊಡ್ಕೊಳ್ಬೇಕು, ಯುವ ಶಕ್ತಿಗಳು ಕೂಡ ತೊಡ್ಕೊಳ್ಬೇಕು. ಸಾಧಾರಣವಾಗಿ ನಾವು ಎಲ್ಲೋದ್ರೂ ನೋಡ್ತೀವಿ, ತಲೆ ನೆರೆತವರು ಅಥವಾ ನನ್ನ ಹಾಗೆ ತಲೆಗೆ ಬಣ್ಣ ಹಚ್ಚಿದವರು ಪ್ರೇಕ್ಷಕರು ಬರ್ತಾ ಇದ್ದಾರೆ, ಬಿಟ್ಟರೆ ಯುವ ಶಕ್ತಿಗಳು ಇತ್ತ ಆಕರ್ಷಣೆ ಆಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಕಾಲೇಜು ಮಕ್ಕಳಿಗೆ ಸಹ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಪ್ರತಿ ವರ್ಷ ಒಂದೊಂದು ಹೊಸ ನಾಟಕವನ್ನು ಎತ್ಕೊಂಡು ಅದನ್ನು ಪ್ರದರ್ಶನಕ್ಕೆ ಸಿದ್ಧಪಡಿಸಿ ರಾಜ್ಯಾದ್ಯಂತ ಸಂಚಾರ ಮಾಡಿ ಎಲ್ಲೆಲ್ಲಿ ನಮಗೆ ಅವಕಾಶ ಸಿಗುತ್ತದೆಯೋ ಅಲ್ಲೆಲ್ಲ ನಾವು ಪ್ರದರ್ಶನವನ್ನ ನೀಡ್ತಾ ಬರ್ತಾ ಇದ್ದೇವೆ. ಹೆಚ್ಚಾಗಿ ನಾವು ಪರಿಸರ ಜಾಗೃತಿಯನ್ನು ಮೂಡಿಸುವ ನಾಟಕಗಳು ಮತ್ತು ಐತಿಹಾಸಿಕ ಮತ್ತು ಪೌರಾಣಿಕ ಈ ನಾಟಕಗಳಿಗೆ ಹೆಚ್ಚು ಒತ್ತು ಕೊಟ್ಟು ಅಂತಹ ನಾಟಕಗಳನ್ನು ಸಿದ್ಧಪಡಿಸಿಕೊಂಡು ರಂಗ ಸಂಚಾರವನ್ನು ಮಾಡ್ತಾ ಇದ್ದೇವೆ.
ನಾಟಕ ರಂಗದಲ್ಲಿ ಎಷ್ಟು ಜನ ಕಲಾವಿದರು ನಿಮ್ಮ ಜೊತೆಗೆ ಈಗ ತೊಡಸ್ಕೊಂಡು ನಿಮ್ ಜೊತೆಗೆ ಪಾತ್ರಗಳು ಹಚ್ಚಿ ಅಭಿನಯ ಮಾಡ್ತಿದ್ದಾರೆ?
ಒಟ್ಟು 22 ಜನ ಕಲಾವಿದರು ನಮ್ಮೊಟ್ಟಿಗೆ ಸಹಜೀವನ ನಡೆಸ್ತಾ ಇದ್ದಾರೆ, ರಂಗಜೀವನವನ್ನು. ರಂಗಜೀವನ ಅಂದ್ರೆ ಇದು ಹೊಟ್ಟೆಪಾಡಿಗೆ ಕೊಡುವುದಲ್ಲ. ನಾವೆಲ್ಲರೂ ಬೇರೆ ಬೇರೆ ವೃತ್ತಿಯಲ್ಲಿರೋರು. ಮೂಲತಃ ನಾನು ಕೃಷಿಕ ಮತ್ತು ಮೆಕ್ಯಾನಿಕ್ಕು. ಜೊತೆಗೆ ನಮ್ಮಲ್ಲಿ ಪಾತ್ರವಹಿಸುವವರು ಶಿಕ್ಷಕರಿದ್ದಾರೆ, ಆಮೇಲೆ ವಿದ್ಯಾರ್ಥಿಗಳಿದ್ದಾರೆ, ಆಮೇಲೆ ಅರ್ಚಕರಿದ್ದಾರೆ, ಆಮೇಲೆ ಹೋಟೆಲ್ ಉದ್ಯಮಿಗಳಿದ್ದಾರೆ. ಹೀಗೆ ಎಲ್ಲರನ್ನೂ ಸೇರಿಸ್ಕೊಂಡು ಸಾಯಂಕಾಲ 6:30 ಬಳಿಕ ನಮ್ಮ ಬಾಕಿ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು, ಯಾಕಂದ್ರೆ ಇದು ಹೊಟ್ಟೆ ಕೊಡೋದಿಲ್ಲ.
ಅದೇ ಅದೇ.
ಸೊ ಅದಕ್ಕೆ ಬೇರೆ ಇಟ್ಕೊಂಡು ನಾವು ನಮ್ಮ ಹವ್ಯಾಸವಾಗಿ ಇದನ್ನ ಇಟ್ಕೊಂಡು, ಸರ್ಕಾರ ಏನೋ ಅಲ್ಪ ಸ್ವಲ್ಪ ಸಹಾಯ ನೀಡ್ತದೆ, ಬಟ್ ಅದು ಅಲ್ಲಿಂದ ಅಲ್ಲಿಗೆ ಆಗತ್ತೆ, ಅದು ಖರ್ಚು, ಅದ್ರ ಖರ್ಚು ಅದಕ್ಕೆ ಆಗತ್ತೆ. ಎಲ್ಲರೂ ಸೇರಿ ರಾತ್ರಿ 11 ಗಂಟೆವರೆಗೆ ರಿಹರ್ಸಲ್ ಮಾಡ್ಕೊಂಡು ನಾಟಕವನ್ನ ಸಿದ್ಧ ಮಾಡ್ತೇವೆ. ಇಲ್ಲಿ ನಾಗಪತಿ ಭಟ್ ವಡ್ಡಿನಗದ್ದೆ, ಜಯಶ್ರೀ ಹೆಗಡೆ ಹುಲಿಮನೆ, ಆಮೇಲೆ ರಾಜಾರಾಮ್ ಭಟ್ ಹೆಗ್ಗಾರಳ್ಳಿ, ಅಜಿತ್ ಭಟ್ ಹೆಗ್ಗಾರಳ್ಳಿ, ಶುಭಾ ರಮೇಶ ಲಕ್ಕಿಜಡ್ಡಿ, ಆಮೇಲೆ ರಮೇಶ್ ಭಟ್ ಲಕ್ಕಿಜಡ್ಡಿ, ಆಮೇಲೆ ಗಣಪತಿ ಹೆಗಡೆ ಗುಂಜಗೋಡು ಹಾಗೂ ರಾಮ್ ಅಂಕೋಲೇಕರ್, ಪ್ರವೀಣ ಹೆಗಡೆ ಗುಂಜಗೋಡು, ಹೀಗೆ ಅದು ಬಹಳ ಮಂದಿ ಇದ್ದಾರೆ. ಅದರಲ್ಲಿ ನಮ್ಮ ಸಂಗೀತ ನಿರ್ದೇಶನದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ರಾಜೇಂದ್ರ ಕೊಳಗಿಯವರು ನಮ್ಮ ಇಡೀ ಯಾವುದೇ ನಾಟಕವನ್ನು ನಾವು ಎತ್ಕೊಂಡ್ರು ಸಂಗೀತ ನಿರ್ದೇಶನವನ್ನು ಮಾಡ್ತಾರೆ. ಹಾಗೂ ಜೊತೆಗೆ ಜಯರಾಮ್ ಭಟ್ ಹೆಗ್ಗರಳ್ಳಿಯವರು ಇರ್ತಾರೆ. ಆಮೇಲೆ ಶ್ರೀಪಾದ್ ಹೆಗಡೆ ಕೋಡ್ನಮನೆ ಅಂತ ಅವರು ಶಿಕ್ಷಕರು, ಅವರು ಸಹ ನಮ್ಮೊಟ್ಟಿಗೆ ಇದ್ದಾರೆ. ಈಶ್ವರ ಶಾಸ್ತ್ರಿಗಳು ಅಂತ ಅವರು ಸಹ ಶಿಕ್ಷಕರು. ಹೀಗೆ ಇವರೆಲ್ಲರ ನನ್ನ ಮಕ್ಕಳು
ಅವರು ನಿಮ್ಮ ನಾಟಕ ರಂಗದಲ್ಲಿ ತೊಡಸ್ಕೊಂತಿದ್ದಾರೆ.
ತೊಡ್ಕೊಳ್ತಿದ್ದಾರೆ.
ಪೂರ್ಣಚಂದ್ರ ಹೆಗಡೆ ಅಂತ. ಮಗಳಿಗೆ ಮದುವೆ ಆಗಿದೆ ಈಗ, ಮೊದಲು ಕೂಡ ಅವಳು ಆಕ್ಟಿಂಗ್ ಮಾಡ್ತಾ ಇದ್ಲು. ಹೀಗೆ ಇನ್ನು ಹೆಸರುಗಳು ತುಂಬಾ ಇದೆ. ಬಹಳ ಜನ ಸಹಕಾರದೊಂದಿಗೆ ನಾವು ಈ ಸಂಸ್ಥೆಯನ್ನ ನಡೆಸ್ತಾ ಇದ್ದೇವೆ. ನಾಟಕದ ಪ್ರದರ್ಶನಗಳನ್ನ ನೀಡ್ತಾ ಬರ್ತಾ ಇದ್ದೇವೆ.
ಎಷ್ಟು ನಾಟಕಗಳು ಇಲ್ಲಿವರೆಗೂ ಆಗಿದೆ ಅಂತ ಒಂದು ನೆನಪಿದೆ, ಹೇಳ್ಬೋದು?
ಈಗಾಗಲೇ ಒಂದು 27 ನಾಟಕಗಳಾಗಿದೆ. ಅದು ಪ್ರದರ್ಶನಗಳು ಬಹಳ ಆಗಿದೆ. ಒಂದೊಂದು ನಾಟಕದ್ದು ಕನಿಷ್ಠ 5ರಿಂದ 10 ಪ್ರದರ್ಶನಗಳು ಕಾಣ್ತಾ ಇದ್ದಾವೆ. 27 ನಾಟಕಗಳು ನಮ್ಮ ತಂಡದಿಂದ ಪ್ರದರ್ಶನ.
ಎಲ್ಲೆಲ್ಲಿ ನೀವು ಎಲ್ಲಿವರೆಗೂ ನೀವು ಪ್ರದರ್ಶನ ನೀಡಿದ್ದೀರಾ?
ಸಿದ್ದಾಪುರ ತಾಲೂಕಿನ ಬಹಳ ಕಡೆ. ಸಿದ್ದಾಪುರ ಮೂಲತಃ ನಾವು ಪ್ರತಿಯೊಂದು ನಾಟಕವನ್ನು ಪ್ರಾರಂಭದಲ್ಲಿ ಶಂಕರ ಮಠದಲ್ಲಿ ಮೊದಲನೇ ಪ್ರದರ್ಶನ ಕೊಡ್ತೀವಿ ಸಿದ್ದಾಪುರದಲ್ಲಿ. ಆ ಬಳಿಕ ಹಾರ್ಸಿಕಟ್ಟ, ಆಮೇಲೆ ಇಲ್ಲಿ ವಾಜಗದ್ದೆ ಸಮೀಪ, ಆಮೇಲೆ ಶಿರ್ಸಿ, ಸಾಗರ, ಆಮೇಲೆ ಧಾರವಾಡ ಮತ್ತು ಬೆಳಗಾವಿ, ತುಮಕೂರು, ಬೆಂಗಳೂರು, ಇಲ್ಲೆಲ್ಲ ನಮ್ಮ ನಾಟಕಗಳು ಪ್ರದರ್ಶನ ಕಂಡಿದೆ.
ಜೇನು ಬೆರೆತ ಸುದೆಯಲ್ಲಿ ಅರ್ಧದಷ್ಟು ನಾನೇ ಕುಡಿದಿದ್ದೀನಿ. ಏನು ಸುಖ, ಜೀವನದಲ್ಲಿ ಮತ್ತೆ ಸಿಗೋದಿಲ್ಲ.
ಅಯ್ಯೋ, ಆ ಸುಖ ಅವರಿಗೆ ಉಳಿದಿಲ್ಲ, ಇನ್ನು ನಮಗೆ ಎಲ್ಲಿ?
ಅಂತೂ ಈ ಗುರುರಾಜ್ ಗೆಲ್ಲೋದು ನಾನು ಕಾಣೆ.
ಇವನ ಕಡೆಯಲ್ಲಿ ಗೆಲ್ಲಿಕ್ಕೆ ಅಂತ ಯಾರು ಬಂದಿದ್ದಾರೆ? ಬರೀ ಕುಡಿಯೋಕೆ, ಹೆಂಗಸರ ಸುಖ ಪಡೆಯೋಕೆ. ಕುಡಿದ್ರು, ಸುಖಿಸಿದ್ರು, ಸತ್ರು.
ಏ, ಬಿಡ ಅದನ್ನ.
ಅವರ ಜಲಗಾರ ನಾಟಕ ಬಹಳ ಖುಷಿ ಕೊಟ್ಟ ನಾಟಕ. ಆಮೇಲೆ ಬೇವಿನ ಮರದಮ್ಮ ಅಂತ, ಅದು ಪರಿಸರ ಜಾಗೃತಿ ಮೂಡಿಸುವಂತಹ ನಾಟಕ. ಮಾಯದ ಕೊಡಲಿ, ಅದು ಸಹ ಪರಿಸರ ಜಾಗೃತಿ ಮೂಡಿಸುವಂತಹ ನಾಟಕ. ಮಾಯಾ ಸರೋವರ, ಅದು ಶಂಕರ್ ಶೇಷ ಅವರು ಬರೆದಿದ್ದು, ಹಿಂದಿ ನಾಟಕವಾಗಿತ್ತು. ಅದು ಸಹ ಹಲವಾರು ಪ್ರದರ್ಶನ ಕಂಡಿದೆ.
ಸೊ ಹಿಂದಿದಲ್ಲೂ ನೀವು ಮಾಡ್ಕೊಂಡು ಕನ್ನಡ ಡಬ್ ಮಾಡ್ಕೊಂಡು ಟ್ರಾನ್ಸ್ಲೇಟ್ ಮಾಡ್ಕೊಂಡು ಮಾಡುವಂಥದ್ದು.
ಕನ್ನಡಕ್ಕೆ ಮಾಡಿದ್ದು. ಆಮೇಲೆ 36 ಅಲ್ಲ 63 ಅಂತ ಎನ್.ಎಸ್. ರಾವ್ ಅವರು ಬರೆದಿದ್ದು, ಅದನ್ನ ನಾವು ಹವಿಗನ್ನಡದಲ್ಲಿ ಮಾಡಿದ್ವಿ. ವಿಶೇಷ ಅಂದ್ರೆ ಆ ಆಡು ಭಾಷೆಯನ್ನ ತೆಗೆದು ಹವಿಗನ್ನಡದಲ್ಲಿ ನಾಟಕ ಮಾಡಿದ್ವಿ. ಆಮೇಲೆ ಶ್ರೀಪಾದ ಹೆಗಡೆ ಮೇಘಾರ ಸ್ಥಳೀಯರು ಅವರು ಬರೆದಂತಹ ದೇವಿಯ ದೀವಿಗೆ, ಅದು ಸ್ವತಂತ್ರ ರಕ್ಷಣೆಯ ಕುರಿತು ಇರುವ ನಾಟಕ. ಸ್ವತಂತ್ರ ಹೋರಾಟದಲ್ಲಿ ಸಿದ್ದಾಪುರ ತಾಲೂಕಿನ ಜನಗಳು ಪಾಲ್ಗೊಂಡಂತಹ ವಸ್ತುವುಳ್ಳ ನಾಟಕ. ಆಮೇಲೆ ಧರ್ಮ ಸಾಮ್ರಾಜ್ಯ ಅಂತ, ಅದು ನಮ್ಮ ಸೀತಾರಾಮ ಶಾಸ್ತ್ರಿಗಳೇ ಬರೆದ ನಾಟಕ.
ಸಮಾಧಾನಗೊಳಿಸಬೇಕು. ನಡೆ ಭೀಮ.
ನೀನೇ ಹೋಗು, ನಾನು ಕಾರಣನೂ ಅಲ್ಲ, ಕರ್ತೃವೂ ಅಲ್ಲ. ನನಗೇಕೆ ಶೋಕಾಲಾಪ?
ಹಾಗಲ್ಲ, ಮಹಾರಾಜರನ್ನ ಸಮಾಧಾನಗೊಳಿಸುವುದರಲ್ಲಿ ನಿಮ್ಮ ಮನಕ್ಕೂ ಶಾಂತಿ ದೊರೆತೀತು. ನಿಸ್ವಾರ್ಥಿಗಳಾದ ಮಹಾತ್ಮರು ಅಸತ್ಯವನ್ನಾಡರು. ಭಾರತ ಯುದ್ಧದ ನಿಜ ಸಂಗತಿ ತಿಳಿದ ಮೇಲಾದರೂ ನಿಮ್ಮ ಮನಕ್ಕೆ ಶಾಂತಿ ದೊರೆತೀತು.
ಹೌದು ಹೌದು, ವಾದವನ್ನು ನಿರ್ಣಯಿಸಬೇಕಾದರೆ ಹಾಗೆ ಮಾಡಲೇಬೇಕು. ತಂಗಿ, ನೀನು ಭೀಮಭಾವಯ್ಯನು ನಿಧಾನವಾಗಿ ಬನ್ನಿರಿ. ನಾನೀಗಲೇ ಹೋಗಿ ರಣಕ್ಷೇತ್ರವನ್ನು ಸೇರುತ್ತೇನೆ.
ತಾನೇ ತಾನೆಂಬ ಮೆರೆದಾಟ ಜಗವನೆ ಸುಡುವ.
ಮಾಯದಾಟ.
ಎಲ್ಲೇ ನಾಟಕ ಪ್ರದರ್ಶನ ನಡೀತಾ ಇದೆ, ಯಾವ ನಾಟಕ ನಡೀತಾ ಇದೆ?
ಪ್ರಸ್ತುತ ವರ್ಷ ನಾವು ತಿರುಗಾಟಕ್ಕೆ ಎತ್ಕೊಂಡಿರೋದು ಕಂದಗಲ್ ಹನುಮಂತರಾಯರು ಬರೆದಂತಹ ರಕ್ತರಾತ್ರಿ ಪೌರಾಣಿಕ ನಾಟಕವನ್ನ ಪ್ರದರ್ಶನಕ್ಕೆ ಸಿದ್ಧಪಡಿಸಿ ಪ್ರದರ್ಶನ ನೀಡ್ತಾ ಇದ್ದೇವೆ.
ಈಗ ಅಲ್ಲದೆ ಪ್ರದರ್ಶನ ನಡೀತಾ ಇದೆ.
ನಡೀತಾ ಇದೆ, ನಡೀತಾ ಇದೆ.
ಎಲ್ಲೆಲ್ಲಿ ಪ್ರದರ್ಶನ ಈಗ ಆಗ್ತಿದೆ ಅಂತ ಹೇಳ್ಬೋದು?
ಸಿದ್ದಾಪುರ ಶಂಕರ ಮಠದಲ್ಲಾಗಿದೆ, ಸಿರ್ಸಿ TMS ಸಭಾಭವನದಲ್ಲಾಗಿದೆ, ಆಮೇಲೆ ವಾಶಗದ್ದೆಯಲ್ಲಿ ದುರ್ಗಾ ವಿನಾಯಕ ಸಭಾಭವನ ಅಂತ ತುಂಬಾ ಗ್ರಾಮೀಣ ಪ್ರೇಕ್ಷಕರು ಸೇರುವಂತಹ ನಾಟಕ ಸ್ಥಳ. ಆಮೇಲೆ ಬೆಳಗಾವಿಯಲ್ಲಾಗಿದೆ. ಈ ಸದ್ಯದಲ್ಲಿ ಈಗ ಮುಂದಿನ ಜನವರಿ 3ನೇ ತಾರೀಕು ಮಲ್ಲಾಡಿಹಳ್ಳಿ, ಚಿತ್ರದುರ್ಗದ ಬಳಿ,
ಓ, ಅಲ್ಲಿ ತನಕನೂ ಪ್ರದರ್ಶನ ಕೊಡುವಂತ
ಅಲ್ಲಿ ಪ್ರದರ್ಶನಕ್ಕೆ ರೆಡಿ ಆಗಿದೆ, ಸಿದ್ಧ.
ರೆಡಿ ಆಗಿದೆ. ಸೊ ರಿಹರ್ಸಲ್ ಎಲ್ಲ ಇಲ್ಲೇ ಮಾಡ್ತೀರಾ ಅಥವಾ ಸಪರೇಟ್ ಹೇಗೆ ಮಾಡ್ತೀರಾ?
ರಿಹರ್ಸಲ್ ಇಲ್ಲ, ಅನಿವಾರ್ಯವಾದಾಗ ಇಲ್ಲಿ ಮಾಡ್ತೀವಿ. ಇಲ್ಲ ನಾವು ಸಿದ್ದಾಪುರದಲ್ಲಿ ಶಂಕರ ಮಠದಲ್ಲಿ ಮಾಡ್ತೀವಿ.
ಶಂಕರ ಮಠದಲ್ಲೇ ಜಾಸ್ತಿ ರಿಹರ್ಸಲ್ ಮಾಡುವಂತದ್ದು
ಮಾಡ್ತೀವಿ. ಅಥವಾ ಆಮೇಲೆ ಇಲ್ಲಿ ಸಿದ್ಧಿವಿನಾಯಕ ಒಂದು ರಂಗಮಂದಿರ ಇದೆ, ರಾಮಕೃಷ್ಣ ಹೆಗಡೆ ಸಭಾಭವನ ಅಂತ, ಅಲ್ಲಿ ಮಾಡ್ತೀವಿ. ಅಲ್ಲಿ ಏನಾದ್ರು ತೊಂದರೆಗಳಾದಲ್ಲಿ ಅಲ್ಲಿ ಸ್ಥಳೀಯವಾಗಿ, ಉದಾಹರಣೆಗೆ ಶಂಕರ ಮಠದಲ್ಲಿ ಮದುವೆ ಈ ತರ ಎಲ್ಲ ಇದ್ದಾಗ ನಮ್ಗೆ ರಿಹರ್ಸಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆವಾಗ ನಾವು ಬಾಲಿಕಾ ಶಾಲೆ ಹೀಗೆ ಎಲ್ಲಿ ಅವಕಾಶ ಸಿಗುತ್ತೆ ಅಲ್ಲಿ.
ಏ ಹುಡುಗಿ, ಯಾಕೆ ಹಿಂಗ್ ಓಡ್ತಿದ್ಯಾ? ಯಾರ್ ನೀನು? ಇಲ್ಲೇನ್ ಕೆಲ್ಸ ನಿಂಗೆ?
ಏ, ಯಾಕಂಗ್ ಹೆದರ್ಸ್ತೀರಿ? ನಾನು ಬೆಟ್ಟದಾಚೆ ಇರೋ ನನ್ನ ಅಣ್ಣನ ಮನೆಗೆ ಹೊರಟಿದ್ದೀನಿ. ಕತ್ಲಾಗ ಅವಳಿಗೆ ಸೇರ್ಕೋಬೇಕು, ದಾರಿ ಬಿಡಿ.
ಓಹೋ, ಅಣ್ಣನ ಮನೆಗೆ ಹೋಗ್ತಾ ಇದೀಯಾ? ಅಣ್ಣನ ಮನೆಗೆ ಹೋಗ್ತಾ ಇದ್ದಾಳಂತ ಬಿಡೋ. ಏ ಹುಡುಗಿ, ನಿಲ್ಲೋ. ಅಣ್ಣನ ಮನೆಗೆ ಹೋಗ್ತಾ ಇದೀಯ? ಅಣ್ಣನ ಮನೆಗೆ ನಿಲ್ಲೋ, ನಿಲ್ಲೋ ಅಂದೆ.
ಏ ಹುಡುಗಿ, ಅಣ್ಣನ ಮನೆಗೆ ಹೋಗ್ತಾ ಇದೀಯಾ?
ಹಾ, ಹೌದು.
ಪಕ್ಕಾ ಪಕ್ಕ ನಿನ್ನಂತದ್ದೇ ಹುಡುಗಿ. ಈ ದಾರಿಲಿ ಒಂದು ಪುಟ್ಟ ಮಗುನ ಎತ್ಕೊಂಡು ಹೋಗ್ತಾ ಇದ್ದಿದ್ದನ್ನ ನೀನೇನಾದ್ರೂ ನೋಡಿದ್ಯಾ?
ಕಂಡ್ಯಾ?
ಇಲ್ಲಪ್ಪ, ನಾ ನೋಡಿಲ್ಲಪ್ಪ.
ನೋಡಿಲ್ಲ?
ನೋಡ್ದೆ, ಆ ಕಡೆ ಯಾರೋ ಎತ್ಕೊಂಡು ಹೋಗ್ತಿದ್ದ ಹಾಗಿತ್ತು.
ಆ ಕಡೆ?
ಹಾ, ಹೌದು.
ಹಾ, ನೀ ಹೋಗು. ಆ
ಅವರು ಇದ್ರಲ್ಲಿ ನಾಟಕ ರಂಗ ತೋರಿಸ್ಕೊಂಡಿರೋ ಕೇಳ್ಪಟ್ಟೆ, ಅವ್ರ ಬಗ್ಗೆ ಏನ್ ಹೇಳ್ಬೋದು ಅಂದ್ರೆ ಏನ್ ಹೇಳ್ಬೋದು?
ಹಾ, ಅದೊಂದು ಕತೆ. 18 ವರ್ಷದ ಹಿಂದೆ ಒಂದು ನಾಟಕ ಎತ್ಕೊಂಡ್ವಿ. ಅದು ಅಂಧಕಾರ ಅಂತ ತುಂಬಾ ಒಳ್ಳೆ ನಾಟಕ ಆಗಿತ್ತು. ಅದಕ್ಕೆ ಆವಾಗ ಸ್ತ್ರೀಯರು ನಾಟಕದಲ್ಲಿ ಪಾತ್ರ ವಹಿಸೋದಿಲ್ಲ ಆಗಿತ್ತು. ಆವಾಗ ನಾವೇನ್ ಮಾಡ್ತಿದ್ವಿ, ಹೊರಗಡೆಯಿಂದ ಹೆಣ್ಮಕ್ಳನ್ನ ಕರೆಸ್ತಿದ್ವಿ. ಅವರೊಂದು 4 ಶೋಕೆ ಒಂದು ಹೆಣ್ಮಗಳು ಬಂದ್ಲು. ಆಮೇಲೆ ಅವಳಿಗೆ ಏನೋ ತೊಂದರೆ ಆಯ್ತು, ಬರ್ಲೇ ಇಲ್ಲ, ಬಿಟ್ಟು ಹೋದ್ಲು.
ಮಧ್ಯದಲ್ಲೇ ಬಿಟ್ಟು ಹೋಗೋ ಪರಿಸ್ಥಿತಿ ಆಯ್ತು,
ಆಗ ನಮಗೆ ಇಲ್ಲಿ ಶೋ ಫಿಕ್ಸ್ಗಳಾಗಿ ಆಗ ಒಬ್ಬರ ಸಲುವಾಗಿ ನಾಟಕ ನಿಲ್ಲಿಸ್ಲಿಕ್ಕೆ ಆಗೋದಿಲ್ವಲ್ಲ. ಆವಾಗ ಇವಳೆ ನಮ್ಮ ಮನೆಯವಳು, ಇಲ್ಲ ನಾನು ಮಾಡ್ತೀನಿ ನಾಟಕ, ನನ್ನ ಹತ್ರ ಯಾಕೆ ಆಗೋದಿಲ್ಲ,
ಅವರಾಗಿ ಇಂಟ್ರೆಸ್ಟ್
ಅವರಾಗಿ ಬಂದು ಆಯ್ತು ಅಂತೇಳಿ ಹಾಗಾದ್ರೆ ಮಾಡು ನೋಡುವ ಹೇಗೆ ಅಂತೇಳಿ ನಾವು ಮಾಡಿದ್ವಿ. ಪ್ರಥಮ ಪ್ರದರ್ಶನ ಅದು ಗಾಂಧಾರಿ ಪಾತ್ರ ಆಗಿತ್ತು, ಅಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರೋದು. ಅದೇನು ತೊಂದರೆ ಆಗ್ಲಿಲ್ಲ, ಚೆನ್ನಾಗಾಯ್ತು. ಅಲ್ಲಿಂದ ಮುಂದೆ ಪ್ರತಿ ನಾಟಕದಲ್ಲೂ ಬಂದ್ಲು. ಇವಳು ಬಂದ ಬಳಿಕ ನಮ್ಮ ಸ್ನೇಹಿತರ ಸಹೋದರಿಯರು ಎಲ್ಲರೂ ಸೇರ್ಕೊಂಡ್ರು.
ಅವರೆಲ್ಲರೂ ಸೇರ್ಕೊಂತ ಈಗ ನಿಮ್ಮ ಮನೆಯವರು ನಿಮ್ ಜೊತೆಗೆ ನಾಟಕ ಹೊರಗಡೆ ಎಲ್ಲ ಬಂದು ಮಾಡ್ತಾರೆ ಅಥವಾ ಇಲ್ಲಿ ಸ್ಥಳೀಯವಾಗಿ ಮಾಡ್ತಾರೆ?
ಹೊರಗಡೆ.
ಎಲ್ಲ ಕಡೆಗೂ ನಿಮ್ ಜೊತೆ ಸೇರಿ ನಾಟಕ ಮಾಡುವಂತದ್ದು. ಮಕ್ಕಳು ಇದ್ರ ನಾಟಕದಲ್ಲಿ ತೊಡ್ಕೊಂಡಿದ್ರಲ್ಲ, ಅವ್ರು ಯಾವ ಪಾಠ ಮಾಡಿದಾರೆ, ಹೇಗೆ ಅದ್ರ ಬಗ್ಗೆ ಹೇಳ್ಬೋದಾ?
ನನ್ನ ಮಗ ಪೂರ್ಣಚಂದ್ರ ಹೆಗಡೆ ಅಂತ, ಅವನು MBA ಮುಗಿದಿದೆ ಈಗ. ಇವಾಗ ಅವನಿಗೆ ಈ ಸಾಂಸ್ಕೃತಿಕ ಕಲೆಗಳ ಬಗ್ಗೆ ಒಲವು. ಅವನೀಗ ಸದ್ಯದಲ್ಲಿ ಒಂದು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ತಾ ಆ ಕೆಲಸ ಮಾಡ್ತಾ
ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರುವಂತದ್ದು.
ಹಲವಾರು ಕಿರುಚಿತ್ರಗಳನ್ನು ಕೂಡ ಅವನು ರೆಡಿ ಮಾಡಿದ್ದಾನೆ. ಹುಲಿಮನೆ ಕ್ರಿಯೇಷನ್ಸ್ ಅಂತ ಅವನೇ ಒಂದು ಚಾನಲ್ ಮಾಡಿಕೊಂಡು ಅದರಲ್ಲಿ ಕೆಲವೊಂದು ಕಿರುಚಿತ್ರಗಳನ್ನ ಮಾಡಿದ್ದಾನೆ.
ಮಾಡಿ.
ಇವಾಗ ಇದೇ ಈ ವರ್ಷದ ನಾಟಕದ ತಿರುಗಾಟದಲ್ಲಿ ಅವನು ಇದ್ದಾನೆ.
ಅವರು ಸೇರ್ಕೊತಾರೆ.
ಕೃಷ್ಣನ್ ಪಾತ್ರ ಮಾಡಿ ಹೆಸರು ಮಾಡಿದ್ದಾನೆ ಅದ್ರಲ್ಲಿ, ಚೆನ್ನಾಗಿದೆ.
ಸರಿ. ಈಗ ಫಿಲ್ಮ್ ಇಂಡಸ್ಟ್ರಿಲಿ ಇರ್ಬೋದು, ನಾಟಕ ರಂಗ ಎರಡೂ ಕಡೆಗೂ ತೊಡ್ಸ್ಕೊಂಡು ಹೋಗ್ತಾ ಇದಾರೆ.
ಅವನಿಗೆ ನೌಕರಿ ಮಾಡ್ಲಿಕ್ಕೆ ಇಷ್ಟ ಇಲ್ಲ.
ಇದ್ರಲ್ಲೇ ಬೆಳೆಯಬೇಕು ಅನ್ನೋದು ಒಂದರ ಆಸೆ.
ಇದರಲ್ಲೇ ಇರ್ತೀನಿ ಅಂತ.
ಸರಿ, ಹೊರಡ್ಬೇಡ. ನೀವು ಎಷ್ಟೊಂದು ಕಡೆ ನಾಟಕಗಳು ಮಾಡಿದ್ರೆ ಎಷ್ಟೊಂದು ಕಡೆ ಮೆಚ್ಚುಗೆಗಳು ಬಂದಿರ್ತದೆ. ನಿಮ್ ಪ್ರಶಸ್ತಿಗಳಾಗಿರ್ಬೋದು, ಏನಾದ್ರು ಅದ್ರ ನಿಮ್ಗೆ ನೆನಪಿನ ಕಾಣಿಕೆಗಳು ಕೊಟ್ಟಿರುವಂತದ್ದು ಯಾವ್ದಾದ್ರು ನೆನ್ಸ್ಕೋಬಹುದು ಈ ಸಂದರ್ಭದಲ್ಲಿ?
ಪ್ರಶಸ್ತಿ ಅಂತ ಹಾಗೇನು ಬಂದಿಲ್ಲ. ಕನ್ನಡ ಸಾಹಿತ್ಯ ಸಮ್ಮೇಳನ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನವರು ಗುರುತಿಸಿ ಗೌರವಿಸಿದ್ದಾರೆ. ಆಮೇಲೆ ನಾಟಕ ಮನೆ ತುಮಕೂರು ಹಾಗೂ ಹೆಜ್ಜೆ ಗೆಜ್ಜೆ ತಂಡ ಬೆಂಗಳೂರು, ದೃಶ್ಯ ಬೆಂಗಳೂರು, ಹೀಗೆ ಅನೇಕ ಸಂಸ್ಥೆಗಳು ನಾಟಕ
ನಿಮ್ಮನ್ನು ಗುರುತಿಸಿ ಸನ್ಮಾನ.
ಶೇಷಗಿರಿ ಕಲಾ ತಂಡದವರು ಸಹ ಗುರುತಿಸಿ ಗೌರವಿಸಿದ್ದಾರೆ.
ಹಲವಾರು ನಾಟಕಗಳನ್ನು ಪ್ರದರ್ಶನ ಮಾಡಿದ್ರೆ ಹಲವಾರು ಜನಗಳನ್ನು ನೋಡಿದ್ದೀರಾ. ಈಗ ಜನಗಳ ನಾಟಕದ ಮೇಲೆ ಇರುವಂತ ಒಲವು ಹೇಗಿದೆ? ಯಾಕಂದ್ರೆ ಈಗ ಫಿಲ್ಮ್ ಇಂಡಸ್ಟ್ರಿ ಇರ್ಬೋದು, ಧಾರಾವಾಹಿಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಾಟಕಕ್ಕೆ ಜನಗಳ ಒಲವು ಯಾವ ರೀತಿ ಇದೆ ನಿಮ್ಮ ಅಭಿಪ್ರಾಯದಲ್ಲಿ?
ತುಂಬಾ ಚೆನ್ನಾಗಿದೆ. ಯಾಕೆ ನಾವು ಒಳ್ಳೊಳ್ಳೆ ನಾಟಕಗಳನ್ನು ಕೊಟ್ಟಾಗ ಪ್ರೇಕ್ಷಕರು ಉತ್ತಮ ಸ್ಪಂದನೆಯನ್ನು ನೀಡ್ತಾರೆ. ನಮ್ಮ ನಾಟಕಗಳು ಎಲ್ಲೇ ಹೋದ್ರೂ ಥಿಯೇಟರ್ ಫುಲ್ ಆಗ್ತಾ ಇದೆ. ಅಂದ್ರೆ ಒಳ್ಳೆಯ ನಾಟಕಗಳನ್ನು ಕೊಟ್ಟರೆ ಜನಗಳು ಹಾಗೆ ಆಗ್ತಾರೆ. ಅದೇ ಪ್ರಕಾರ ಧನ ಸಹಾಯವನ್ನು ಸಹ ನೀಡ್ತಾ ಇದ್ದಾರೆ. ಅಂದ್ರೆ ಕೇವಲ ನಾಟಕವನ್ನು ನೋಡ್ತಾ ಇಲ್ಲ, ಯಾಕಂದ್ರೆ ಕೇವಲ ಸರ್ಕಾರ ಕೊಡುವುದರಿಂದಲೋ ಅಥವಾ ದಾನಿಗಳಿಂದಲೋ ಮಾತ್ರ ನಡೀಲಿಕ್ಕೆ ಸಾಧ್ಯ ಇಲ್ಲ. ಪ್ರೇಕ್ಷಕರ ಒಳಗೊಳ್ಳುವಿಕೆ ಸಹ ಇದಕ್ಕೆ ಬಹಳ ಅಗತ್ಯ. ಮತ್ತೆ ಎಲ್ಲರೂ ಸಹ ಎಲ್ಲೇ ಹೋದರು, ಸಿರ್ಸಿ ಇರ್ಬೋದು, ವಾಜಗದ್ದೆ ಇರ್ಬೋದು, ಎಲ್ಲ ನಾವು ಎಲ್ಲೇ ಪ್ರದರ್ಶನಗಳನ್ನು ಕೊಟ್ಟರು ಎಲ್ಲ ಕಡೆ ಪ್ರೇಕ್ಷಕರು ತುಂಬಾ ಉತ್ತಮವಾಗಿ ಸ್ಪಂದನೆ ನೀಡ್ತಾ ಇದ್ದಾರೆ.
ವೀಕ್ಷಕರೇ, ನೀವು ಫಿಲ್ಮ್ ಇಂಡಸ್ಟ್ರಿ ಇರ್ಬೋದು ಅಥವಾ ಧಾರಾವಾಹಿಗಳಲ್ಲಿ ಇರ್ಬೋದು, ಸ್ವಲ್ಪ ಜನಸಂಖ್ಯೆ ಜೊತೆಗೆ ನಾಟಕನೂ ಅದೇ ರೀತಿಲಿ ಒಳ್ಳೆ ಜನಗಳು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅಂತ ಇವ್ರ ಬಾಯಲ್ಲಿ ಕೇಳ್ಪಟ್ಟೆ. ಇದೇ ರೀತಿ ನಾಟಕ ಇರ್ಬೋದು, ಯಕ್ಷಗಾನ ಇರ್ಬೋದು, ಎಲ್ಲ ನಮ್ಮ ನಾಡಿನ ಕಲೆಯನ್ನ ನಾವೆಲ್ಲರೂ ಬೆಳೆಸ್ಬೇಕಾದಂತ ನಮ್ಮೆಲ್ಲರ ಕರ್ತವ್ಯ. ಜೊತೆಗೆ ನಾಟಕ ಇರ್ಬೋದು, ಯಕ್ಷಗಾನ ಎಲ್ಲರೂ ನೋಡಿ ಅದನ್ನು ಬೆಳೆಸುವಂತ ಕೆಲಸ ಎಲ್ಲರಿಂದ ಆಗ್ಬೇಕು. ಇಷ್ಟೊತ್ತು ನೀವು ನಿಮ್ಮ ನಾಟಕದ ಬಗ್ಗೆ ಇರ್ಬೋದು, ನಿಮ್ಮ ಬಗ್ಗೆ ಇರ್ಬೋದು, ನಮ್ಗೆ ವೀಕ್ಷಕರಿಗೆ ತಿಳಿಸ್ಕೊಡೋಕ್ಕೆ ತುಂಬಾ ಹೃದಯ ಧನ್ಯವಾದಗಳು. ನಿಮ್ಮ ನಾಟಕ ಇರ್ಬೋದು ಅಥವಾ ನಿಮ್ಮ ಟ್ರಸ್ಟ್ ಏನು ಬೆಳೆಸ್ತಾ ಇದ್ದೀರಾ, ಅದು ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಹೆಚ್ಚಿನ ನಾಟಕ ಪ್ರದರ್ಶನಗಳು ಕಾಣಲಿ ಅಂತ ಈ ಮೂಲಕ ನಾನು ಹೇಳ್ಕೊಂತೀನಿ. ಧನ್ಯವಾದಗಳು.
ಧನ್ಯವಾದಗಳು.